ನಮ್ಮ ಅಣ್ಣಂಗೆ ಸರಿಯಾಗಿ ಅವ್ರಿಗೆ ಏನು ಗೊತ್ತಾಗಲ್ಲ ಅಂದ್ಬಿಟ್ಟು ಅವ್ರ ಜೊತೆ ನಾನು ಹೋಗ್ತಾ ಇರ್ತೀನಿ. ನನಗೂ ಅದಕ್ಕೂ ನೀವು ವಾಟ್ರಿಗೂ ಸಂಬಂಧ ಇಲ್ಲ, ಏನಾರ ಆಯ್ತದ ಏನೋ ಅನ್ನೋದಕ್ಕೋಸ್ಕರ ಜೊತೆಲಿ ಹೋಗ್ತಿದ್ದೆ. ಸರಿ, ಇವರು ಏನೇ ಆದ್ರೂ ಇವ್ರನ್ನ ನಾನು ಕೇಳ್ಕೊತಿದ್ದೆ, ಏನು ಎತ್ತ ಸ್ಯಾಲ್ರಿ ಜಾಸ್ತಿ ಮಾಡದೇ ಇದ್ದಾಗ ಹಂಗೆಲ್ಲ ಮಾತಾಡ್ಕೊತಿದ್ದೆ. ಅದು ಏನೋ ನಾ ಅವಾಗ ಮಾತಾಡ್ಕೊಂಡಿದ್ದು ಅದು ವಿಡಿಯೋ ಅದನ್ನು ನನಗೆ ಆ ನಂಬರು ಅವ್ರ ನಂಬರು ನನ್ಗೆ ಗೊತ್ತಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಅವ್ರ ನಂಬರು ನನ್ಗೆ ಗೊತ್ತಿಲ್ಲ.
ಯಾರು? ಯಾರ ನಂಬರ್?
ಅದು ಅವ್ರ ಹೆಸರು ನನಗೆ ಹ್ಞೂ ಕೋಮಲ.
ಕೋಮಲ.
ಅವ್ರೇನು ಮಾಡಿದ್ರು, ಈ ಥರ ನಂಬರ್ ಇದೆ ಅಕ್ಕ, ಇದು ನೋಡಮ್ಮ.
ವಾಟರ್ ಮ್ಯಾನ್ ತಿಮ್ಮಣ್ಣನ ಮಗಳು.
ಹಾಂ ಹಾಂ ಅವರು ನಂಬರ್ ಕೊಟ್ಟರು. ಅವ್ರ ನಂಬರ್ ಕೊಟ್ಮೇಲೆ ಅವ್ರು ಫೋನ್ ಮಾಡಿದ್ರು ನನಗೆ. ನಾನೇ ಮಾಡಿದೆ ಅವಾಗ.
ನಿಮ್ಗೆ ಹೇಳಿ ರೆಕಾರ್ಡ್ ಮಾಡಿಸ್ತಾರೆ.
ಹಾಂ, ಅವರು ಹೇಳ್ಬಿಟ್ಟು ನಿನ್ನ ಹತ್ರ ಏನು ಇದಿದೆ ಕಳಿಸು ಅಂತ ಅಂದರು. ಯಾಕೆ ಕಳಿಸ್ಬೇಕೆಲ್ಲ, ಇದು ಔಟ್ ಇದು ಇದು ಬೇರೆ ಬೇರೆಯವರೆಲ್ಲ ಪಾಸ್ ಮಾಡಿದ್ರೆ ಆಮೇಲೆ ನನಗೆ ಪ್ರಾಬ್ಲಮ್ ಇಲ್ಲ, ನಮ್ಮ ಅಣ್ಣಂಗೆ ಪ್ರಾಬ್ಲಮ್ ಆಯ್ತದೆ. ಇಲ್ಲ, ನಾನು ಎಲ್ಲೂ ಲೀಕ್ಔಟ್ ಮಾಡಲ್ಲ ಅಂತ ಹೇಳಿದ್ರು. ಲೀಕ್ಔಟ್ ಮಾಡಿಬಿಟ್ಟು ನೋಡಿ ಈ ಥರ ಪ್ರಾಬ್ಲಮ್ ಆಗಿದೆ,
ಅವರೇ ಮಾಡಿಸಿದ್ದು ನೀವು ವಿಡಿಯೋ ಮಾಡಿಸು ಅಂತ.
ವಿಡಿಯೋ ಮಾಡಿಸು ಅಂತ ಏನು ಇದ್ರೆ ಯಾವ್ದಾರು ಇದ್ರೆ ಸಾಕ್ಷಿ ಇದ್ರೆ ಕಳಿಸು ಅಂತ ಹೇಳಿದ್ರು.
ಅಲ್ಲ, ಯಾರು ಹೇಳೋದು? ಹಾಂ,
ಯಾವ ಲೀಕ್ಔಟ್ ಆಯ್ತದೆ ನಾನು ಮಾಡಲ್ಲ ಅಂತ ನಾನು ಅಷ್ಟೇ ಇದು ಮಾಡಿದೆ. ಇಲ್ಲ ಕಳ್ಸಮ್ಮ, ನಾನು ಯಾರಿಗೂ ಕಳ್ಸಲ್ಲ ಅಂತ. ಹಾಗಾಗಿ ಅದು ಆಗಿದೆ.
ಈಗ ನೀವು ಯಾರಿಗೆ
ಅಧ್ಯಕ್ಷರು.
ಈಗ ನಿಮ್ಗೆ ಮಾತಾಡಿದಾಗ
50,000 ಕೊಟ್ಟಿದ್ದೀರಮ್ಮ ಅಮೌಂಟ್ ನೀವು?
ಹಾಂ
ನಿಮ್ ಜೊತೆಲಿ ಅವ್ರು ಯಾರೋ ಇನ್ನೊಬ್ರು ನಿಮ್ ಜೊತೆ ಮಾತಾಡ್ತಾರಲ್ಲ, ಅವ್ರು ಉಮೇಶ್ ಅಣ್ಣ ಅಂತ ಹೆಸರು ಹೇಳ್ತಾರೆ.
ಹ್ಞೂ
ಆ ಯಾವ ಉಮೇಶ್ ಅಣ್ಣ ಅಂತ ಹೇಳ್ತಾರೆ ಅವರು ಅಂತ?
ಹಾಂ ಅದನ್ನೆಲ್ಲ ಕೇಳಿಲ್ಲ ನಾನು. ಯಾವ ಉಮೇಶ್ ಅಣ್ಣ ಏನೋ ನಂಗೆ ಗೊತ್ತಿಲ್ಲ.
ಅವ್ರು ನಮ್ಮ ಪರಿಚಯ ಇದೆ, ಕೇಳಿ.
ಇದೇ ಫಸ್ಟ್ ಸರ್ ನಾನು ನೋಡಿರೋದು ಉಮೇಶ್ ಅಣ್ಣ ಅಂತ ಹೇಳೋರು, ಬಿಡದಿನಲ್ಲಿ ಹೇಳೋರು.
ಅಲ್ಲ, ನಾನು ಆ ಉಮೇಶ್ ಅಣ್ಣಗೆ ಹೇಳ್ತಾ ಇಲ್ಲ. ಅವರು ಈಗ ನಿಮ್ಮ ಹತ್ರ ಯಾರೋ ಒಬ್ರು ಮಾತಾಡ್ತಾರೆ ನಿಮ್ಮ ಹತ್ರ, ಇಷ್ಟು ದುಡ್ಡು ಕೊಡ್ಬೇಕು ನೀವು 50,000 ರೂಪಾಯಿಗೆ, ನನ್ನ ಹತ್ರ ಇಲ್ಲ ಕೊಟ್ಟ ಮುಡ್ಕೊಳಕ್ ಹೇಳಿ ಅಂತೆಲ್ಲ
ಹೌದು ಹೌದೌದು.
ಯಾರು ಕಳಿಸಿದ್ದು?
ನೀವು ಹೇಳ್ತಿರಲ್ವಾ?
ಅಧ್ಯಕ್ಷರು ಕಳಿಸಿದ?
ಅವ್ರು ಯಾರು, ಉಮೇಶ್
ಹಾಂ, ಅಧ್ಯಕ್ಷ
ಅಧ್ಯಕ್ಷರು ಯಾವ ಅಧ್ಯಕ್ಷರು?
ಯಾರು ಅವರು ಅಂತ, ಯಾವ ಉಮೇಶ್ ಅಣ್ಣಗೆ ಏನ್ ಹೇಳ್ತಾರೆ ಅವರು?
ಯಾವ ಉಮೇಶ್ ಅಣ್ಣ ಅಂತ ಅವರು ಹೇಳಿಲ್ಲ, ನಾನು ಕೇಳಿಲ್ಲ.
ಅಲ್ಲಮ್ಮ, ಈಗ ನೀವು ಯಾರ ಜೊತೆ ಕಮ್ಯುನಿಕೇಟ್ ಅಂದ್ರೆ ಯಾರ ಜೊತೆ ಫೋನ್ ಮಾತಾಡಿದ್? ಯಾರ ಜೊತೆ ಫೋನಲ್ಲಿ ಮಾತಾಡಿದ್? ಯಾರ ಜೊತೆ?
ಕೋಮಲ.
ಇವ್ರ ಜೊತೆಲೇ ನಾನು ಮಾತಾಡಿದ್ದು.
ಗೊತ್ತಾ ಗೊತ್ತೇ ಅವ್ರ ಜೊತೆನಾ?
ಇವರು ಅವರು ಇವರು ನಾನೇ ಮಾಡ್ಕೊಂಡಿದ್ದು.
ನೀವು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದು, ಅವ್ರು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದು? ಯಾರಿಗೆ ಕೊಟ್ರಿ ರೆಕಾರ್ಡಿಂಗ್ ಮಾಡ್ಕೊಂಡು?
ರೆಕಾರ್ಡ್ ಏನಾರ ಇದ್ರೆ ಕಳಿಸು, ಲೀಕ್ಔಟ್ ಮಾಡಲ್ಲ ಅಂತ ಹೇಳಿದ್ರು ಅವರು.
ಯಾರಿಗೆ?
ಅವರು ಇದೇನಪ್ಪ ಫಿಟ್ ಮಾಡೋರು.
ಅಲ್ಲಮ್ಮ, ನೀವು ಏನೂ ಮಾತಾಡಿಲ್ಲ, ಏನೂ ಗೊತ್ತಿಲ್ಲ ಅಂದ್ರೆ ಲೀಕ್ ಔಟ್ ಮಾಡಲ್ಲ ಅಂತಂದ್ರೆ ಅದ್ರಲ್ಲಿ ಏನಿತ್ತು ಅಂತ ಯಾಕೆ ಕಳ್ಸಿದ್ರಿ?
ಅಲ್ಲಮ್ಮ, ಈಗ ನಿಮ್ಮ ಮೊಬೈಲಲ್ಲೇ ಅದು ರೆಕಾರ್ಡ್ ಮಾಡ್ಕೊಂಡ್ರಲ್ಲ ಅದು?
ಹಂಗಂದ್ಮೇಲೆ ನಿಮ್ಮ ಹತ್ರ ದುಡ್ಡು ಕೇಳಿರೋದು ನಿಜ ಅಂತ ಆಯ್ತಲ್ವಾ?
ಹಾಂ,
ಹಂಗಂದ್ಮೇಲೆ ನಿಮ್ಮ ಹತ್ರ ದುಡ್ಡು
ಆ ರೆಕಾರ್ಡ್ ಇದೆ ಅಂತಲ್ಲ ಈಗ.
ಇಲ್ಲ, ದುಡ್ಡು ಅದನ್ನು ಕೊಟ್ಟಿಲ್ಲ.
ಕೇಳಿರೋದು ನಿಜ ಅಂತ.
ಏನಂದ್ರೆ ಅವರು ಚಾರ್ಜ್ಗೆ ಅನ್ನೋದು ಅಷ್ಟೇ.
ಅಲ್ಲಮ್ಮ, ಸರಿ, ಸೆಕೆಂಡು, ನಾನು ಯಾರಿಗೂ ಲೀಕ್ ಔಟ್ ಮಾಡಲ್ಲ ಕಳ್ಸಿ ಅಂತ ಅಂದ್ರೆ ಅದ್ರಲ್ಲಿ ಏನು ಇಂಪಾರ್ಟೆಂಟ್ ಇಲ್ಲ, ಚರ್ಚೆ ಇಲ್ಲ ಅಂತಂದ್ರೆ ನೀವು ಅವ್ರಿಗೆ ಯಾಕೆ ಕಳ್ಸಿದ್ರು?
ಹ್ಮ್ ಹ್ಮ್ ಅಂದ್ರೆ ಈ ತರ ಮಾತಾಡಿದಾರಲ್ಲ
ನೀವು ಮಾತಾಡಿದ ಅವ್ರಿಗೆ ಗೊತ್ತಾಯ್ತು?
ಅವ್ರು ಹೇಳಿದ್ರು, ರೆಕಾರ್ಡ್ ಏನಾರ ಇದ್ರೆ ಕಳ್ಸಮ್ಮ ಸಾಕ್ಷಿ.
ಅಲ್ಲಮ್ಮ, ಅವರಿಗೆ ನೀವಿಬ್ರು ಕಮ್ಯುನಿಕೇಶನ್ ಮಾಡ್ಕೊಂಡಿದ್ದು ಅವ್ರಿಗೆ ಹೆಂಗ್ ಗೊತ್ತಾಯ್ತು?
ಮೊದಲೇ ಹೇಳಿದ್ರು ನಿಮ್ಗೆ
ಮೊದ್ಲೇ ಹೇಳಿದ್ರು ಸರ್, ಮೊದ್ಲೇ ಹೇಳಿದ್ರು.
ಏನಂತ?
ರೆಕಾರ್ಡ್ ಮಾಡ್ಕೊಂತ, ರೆಕಾರ್ಡ್ ಮಾಡ್ಕೊಂಡು ಹೇಳಿದ್ರು.
ಏನಂತ ರೆಕಾರ್ಡ್ ಇದ್ದರೆ ಯಾವ್ದಾರು ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಅದಕ್ಕೆ ಮಾಡು.
ಅಲ್ಲ, ಈಗ
ರೆಕಾರ್ಡ್ ಇದು ಮಾಡ್ಕೊಳ್ಳೋದು ಯಾರು ಗೊತ್ತಿಲ್ಲ.
ಹ್ಞೂ ಸರ್. ಹಾಂ ಸರ್,
ಅವ್ರ ಎಂಪ್ಲಾಯ್ ಅಲ್ಲ ಸರ್, ಇವ್ರ ಎಂಪ್ಲಾಯ್ ಅಲ್ಲ.
ಈಗ
ನಾನು ಎಂಪ್ಲಾಯ್ ಅಲ್ಲ ಸರ್, ನಮ್ಮಣ್ಣ.
ಇಲ್ಲಮ್ಮ, ಆಯ್ತು. ಈಗ ನೀವು ಫೋನ್ ಮಾತಾಡಿದ್ರಲ್ಲ, 50,000 ಅಲ್ಲ, ಈಗ ನಿಮ್ಗೆ ಯಾರನ್ನ 50,000 ಕೊಡಿ ಅಂತ ಹೇಳಿದ್ರಲ್ಲ, ನೀವು ಕೊಟ್ರೆ 50,000 ಅವ್ರಿಗೆ?
ಹಾಂ, ನಾ ಕೊಟ್ಟಿಲ್ಲ ಸರ್ ಅವಾಗ, ನಮ್ಮ ಅಣ್ಣಗೆ ಹುಷಾರಿರ್ಲಿಲ್ಲ. ಹಾಂ ಹ್ಞೂ ಇಲ್ಲ ಇಲ್ಲ, ನಮ್ಮ ಅಣ್ಣಗೆ ಇದೇನು ಹಾರ್ಟ್ ಪ್ರಾಬ್ಲಮ್ ಇತ್ತು, ಜೈದಾಗ ಹೋಗ್ಬೇಕಾಗಿತ್ತು. ಅದರಲ್ಲೇ ನೋಡಿ ಜೈದಾಗ ಹೋದಾಗ
ಅವ್ರ ಮನೆ ನೋಡಿದ್ದೀನಿ ಅಂತ ನಾನು ಹೇಳಿದೆ.
ಆದ್ರೆ ಕೊಡ್ತೀನಿ ಅಂತ ಹೇಳಿದ್ರು, ಬೇಡ ಅಂದ್ರು.
ಅಲ್ಲ, ಹೇಳ್ಬಿಡಿ
ಇವರು ಕೇಳಿದ್ರು, ಬಟ್ ನನ್ನ ಕೈ ಕೊಡಕ್ಕಾಗಿಲ್ಲ ಸರ್.
ಲೋಕ ತಳಿ ಅಲ್ಲಿಗೆ.
ಕೇಳಿದ್ರು ಅಂದ್ರೆ ನನ್ನ ಕೈ ಕೊಡಕ್ಕಾಗಿಲ್ಲ ಸರ್. ಕೇಳಿದ್ರು ಕೊಡಕ್ಕಾಗಿಲ್ಲ.
ಯಾರು?
ಶಿವಕುಮಾರ್.
ನೀವೇ ಕೇಳಿದ್ರಾ?
ನಾವೇ ಕೇಳಿದ್ವಿ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಹಾ ಸರ್, ಬಂತು.
ಇಲ್ಲಿ ನೋಡಿ.
8,25,000.
50,000 ಕೊಟ್ಟಿದ್ದು 8 ಲಕ್ಷ ಬಂತ ಈಗ?
ಇಲ್ಲ ಸರ್, ಕೊಟ್ಟಿಲ್ಲ ನಾನು. ಅದ್ ಕೇಳಿದ್ರು ನಾನು ಕೊಟ್ಟಿಲ್ಲ. ನಮ್ಮ ಅಣ್ಣಂಗೆ ಹುಷಾರಿಲ್ಲ ಅವಾಗ.
ಸರ್ ನಾವು ಫೋನ್ ಮಾಡಿದ್ದೀನಿ, ಮಾಡಿಲ್ಲ ಅಂತ ಏನು ಸುಳ್ಳು ಹೇಳ್ಬಾರ್ದು.
ಕೇಳಿದ್ರು.
ಫೋನ್ ಮಾಡಿದ್ದೀನಿ ನಾನು. ಯಾಕೆ ಮಾಡಿದೆ ಅಂದರೆ, ಒಂದು 9 ವರ್ಷದಿಂದ ನಾನು ಈ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೆ. ಎಲ್ಲ ಕೇಸ್ ಹೋಗೋನಿ, ಎಲ್ಲಿ ಬೇಕಾದ್ರೆಲ್ಲ ಹೋಗಿ ತಿರುಗಾಡ್ಕೊಂಡು ನಾನು ಬಂದಿದ್ದೆ. ನಾನೇನು ಅಂದರೆ, ಎಲ್ಲ ಏನಂದ್ರು, ನಿಮ್ಗೇನೋ ಮಾಡಪ್ಪ, ಮುಂದಾಳ ವಹಿಸ್ಕೊಂಡಿದ್ಯಾ, ನಿಂತ್ಕೊಂಡು ಓಡಾಡಯ್ಯ, ನಿನ್ಗೆಲ್ಲ ಐಡಿಯಾ ಇದೆ, ಮಾಡಯ್ಯ ಅಂತ ನನ್ನ ಮುಂದಾಳ ಕೊಟ್ಟಿದ್ರು. ಆ ಮುಂದಾಳ ಕೊಟ್ಟಿದ್ದೆ ಏನು ಮಾಡ್ದೋ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಓಡಾಡ್ಕೊಂಡು ನಾನು ನಮ್ಮ ಪರವಾಗಿ ಆದೇಶ ತಗೊಂಬಂದೆ. ಎಲ್ಲ ಕಡೆಗೂ ತಂದೆ ಆದೇಶನ, ನಾನು ಎಲ್ಲೂ ಮಿಸ್ ಮಾಡ್ಕೊಂಬಂದಿಲ್ಲ. ಇವ್ರಿಗೆ ಭರವಸೆ ಬಂತು, ಇವು ಅಣ್ಣ ಮಾಡ್ತಾ ಇದೆ, ನಮ್ಮ ಪ್ರೀತಿಯಿಂದ ನಾವೇನೋ ಕೊಡಬೇಕು ಅವನಿಗೆ, ಕೊಡೋಣ ಅನ್ನೋದು ಒಂದು ಅವ್ರ ಮನಸ್ಸಲ್ಲಿ ಉಟ್ಕೊತ್ತದು ಭಾವನೆ. ನಾನು ಅದಕ್ಕೆ ಕಾರಣಕ್ಕೆ ಫೋನ್ ಮಾಡಿದೆ. ಆ ಅಪ್ಪ ಮಾತಾಡಕ್ಕೆ ಬರಲ್ಲ, ಅವ್ರ ಅಣ್ಣಂಗೆ ಸ್ವಲ್ಪ ತೊಗ್ಲು, ವಾಟರ್ಮ್ಯಾನ್ ಅವರು, ಈ ಅಮ್ಮ ವಾಟರ್ಮ್ಯಾನ್ ಅಲ್ಲ. ಆ ಅಪ್ಪನಿಗೆ ನಾನು ಫೋನ್ ಮಾಡಿದೆ, ಅಣ್ಣ ಈ ಥರ ಪರಿಸ್ಥಿತಿ ಆಗದೆ, ರೆಡಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಓಡಾಡೋಕ್ಕೆ ಖರ್ಚಿಗೆ ಕಾಸು ಬೇಕಾ ಅಣ್ಣ, ಒಂದು 50,000 ಬೇಕಾ ಅಣ್ಣ ಇವಾಗ ಕೊಡ್ರಿ ಅಂತ ನಾನು ಕೇಳಿದೆ. ಆಮೇಲೆ ಈ ಅಮ್ಮ ನೈಟ್ ಫೋನ್ ಮಾಡ್ತು ನನಗೆ, ಎಷ್ಟು ಒಂದು 9, 9:15 ಇರಬೇಕು, ನಾನು ಊಟ ಮಾಡ್ತಾಯಿದ್ದೆ. ಈ ಅಮ್ಮ ನನಗೆ ಫೋನ್ ಮಾಡ್ತು, ಹೌದಮ್ಮ ಆದೇಶ ಆಗದೆ ಎಲ್ಲ ಆಗದಮ್ಮ, ಸ್ವಲ್ಪ ಇವಾಗ ನನ್ನ ಖರ್ಚಿಗೆ ಕಾಸು ಕೊಡ್ಬೇಕಮ್ಮ, ನಾನು ಅಲ್ಲಿ ಇಲ್ಲಿ ಕೊಡಬೇಕು, ನಾನೇನು ಮಾಡಲೇಬೇಕು ವ್ಯವಹಾರ, ಈಗ ಕೊಡಲೇ ನನಗೂ ವ್ಯವಹಾರ ಇಲ್ಲ ಕಣಮ್ಮ, ಕೊಡು ಅಂತ ನಾನು ಬಾಯ್ಬಿಟ್ಟು ಕಂಡೀಷನಾಗಿ ಕಾಸು ಕೇಳಿದೆ. ಕೇಳಲಿಲ್ಲ ಅಂತ ಇಲ್ಲಿ ಮುಚ್ಚುಮರೆ ಬೇಡ, ಯಾಕೆ ನಾನು ಹೋರಾಡಿದ್ದೀನಿ, ಹೋರಾಡಿದ್ದಕ್ಕೆ ಕೊಡಿ ಅಂತ ಕೇಳಿದೆ. ನಾವು ಪರ್ಸೆಂಟೇಜ್ ಯಾರನ್ನೂ ಕೇಳ್ಕೊಂಡಿಲ್ಲ ಇಲ್ಲಿ. ನಾನು ಕಷ್ಟಪಟ್ಟಿದ್ದೀನಿ 9 ವರ್ಷ ಹಾಕಿ, ನನ್ನ ಕೆಲಸ ಮಾಡದೇವರು ನಿಮ್ಮ ಕೆಲಸ ಮಾಡಬೇಕು ಅಂತ ಹೋರಾಟ ಮಾಡಿ ನಿಮಗೆ ಅನ್ನ ಕೊಡಿಸ್ತಾ ಇದ್ದೀನಿ, ನನಗೆ ನಿಮ್ಮ ಪ್ರೀತಿಯಿಂದ ಕೊಡ್ರಮ್ಮ, ಇವಾಗ ಇಷ್ಟು ಕೊಡಮ್ಮ ನೀನು ಅಂತ ನಾನು ಕಂಡೀಷನಾಗಿ ಕೇಳಿದೆ ಆ ಅಮ್ಮನ. ಆ ಅಮ್ಮ ಏನಂದ್ರು, ಅಣ್ಣ ಈ ಥರ ನಮ್ಮ ಅಣ್ಣಂಗೆ ಹುಷಾರಿಲ್ಲ, ಆಸ್ಪತ್ರೆಯಲ್ಲಿ ಅವ್ರಣ್ಣ, ನಾನು ಅಲ್ಲಿಂದ ಆಸ್ಪತ್ರೆ ಎಲ್ಲ ಬಂದಮೇಲೆ ನಿನ್ಗೆ ಏನಾಗ ಕೊಡಬೇಕು ಅಣ್ಣ, ನಾನು ಕೊಡ್ತೀನಿ ಕಣ ಅಂತ ಈ ಅಮ್ಮ ಒಪ್ಕೊಂಡು ನನ್ನ ಹತ್ರಕ್ಕೆ ಅಮೌಂಟ್ ಏನು ಬರಲಿಲ್ಲ. ಆಯಿತಾ? ಇಷ್ಟಾದ್ಮೇಲೆ ಏನಾಯಿತು ಅಂದರೆ, ಈ ಅಮ್ಮ ನನ್ನ ಹತ್ರ ಯಾವುದೋ ಒಂದು ಅಮೌಂಟ್ ಇಸ್ಕೊಂಡಿದ್ರು, ಪ್ರೆಸ್ ಮೀಟಲ್ಲಿ ಹೇಳ್ಬಿಡ್ತೀವಿ. ಈ ಅಮ್ಮ ನನ್ನ ಕಡೆಯಿಂದ ಯಾವುದೋ ಒಂದು ಅಮೌಂಟ್ ಇಸ್ಕೊಂಡಿದ್ರು. ಆ ಅಮೌಂಟ ನನಗೆ ಬ್ಯಾಂಕ್ ಹತ್ರ ಕಾಸು ಕೊಟ್ಟರು ನನಗೆ ವಾಪಸ್ಸು. 1 ಲಕ್ಷ ಕೊಡಬೇಕಾಯ್ತು ನನಗೆ. ಆ ಅಮ್ಮನಿಗೆ ಅವ್ರ ಅಣ್ಣಂಗೆ ಅಕೌಂಟ್ ಬಂದಿತ್ತು. ಆ ಅಮ್ಮನಿಗೆ ಅಕೌಂಟ್ ಬಂದಿರೋ ದೇಶದಿಂದ ಆ ಅಮ್ಮ ನನಗೆ ವಾಪಸ್ ಕಾಸು ಕೊಟ್ಟರು. ಆ ಅಮ್ಮ ಕಾಸು ಕೊಡ್ಬೇಕಂದ್ರೆ ಅಣ್ಣ ನಾಳೆ ಸಹ ಹಿಂಗೆ ಇರ್ತೀವೋ ಹಂಗೆ ಇರ್ತೀವೋ, ನಾಳೆ ಸಹ ಕೊಟ್ಟೇ ಇಲ್ಲ ಅಂತ ಜನ ಅನ್ಕೋಬೋದು, ಇದು ಮಾಡ್ಬೋದು ಅಣ್ಣ, ನಾನು ಮೊಬೈಲಲ್ಲಿ ನಾನು ಕ್ಯಾಮ್ರಾ ಹೊಡ್ಕೋತೀನಿ. ನಾನು ಸತ್ಯ ಹೇಳಿದೆ, ಹೊಡ್ಕೊಳ್ಳಮ್ಮ, ನಾನಂತೂ ತೊಂದರೆ ಮಾಡಲ್ಲ ನಿನಗೆ, ಹೊಡ್ಕೊಳ್ಳಮ್ಮ ಫೋಟೋ ಅಂತಾನೆ ಕೊಟ್ಟೆ. ನೀನು ಇಟ್ಕೊಂಡೆ ಕೊಟ್ಟೆ, ಅಣ್ಣ ಹೊಡ್ಕೊಳ್ಳಮ್ಮ, ಯಾಕೆ ತೊಂದರೆ ಇಲ್ಲ, ಇದು ನನ್ನ ಕಾಸು ನಾನು ಈಸ್ಕೊತಾ ಇದ್ದೀನಿ, ನೀನು ಕೊಡೋಕ್ಕೆ ಪ್ರೂಫ್ ಬೇಕು ನಿನಗೆ, ನೀನು ಫೋಟೋ ಹೊಡ್ಕೋಬೋದು, ಹೊಡ್ಕೊಳ್ಳಮ್ಮ ಅಂತ ನಿನ್ನ ಕೈಗೆ ಅಮೌಂಟ್ ಈಸ್ಕೊಂಡೆ ಫೋಟೋ ಹೊಡ್ಸ್ಕೊಂಡಿದ್ದೀನಿ. ಇದರಲ್ಲಿ ಯಾವುದು ತಪ್ಪಿಲ್ಲ
ಸರ್, ಈಗ ಉಮೇಶ್ ಅಂತ ಮಾತಾಡಿದ್ರಲ್ಲ ಸರ್, ಯಾರು?
ಸರ್. ನಾನೇ ಸರ್
ಆಡಿಯೋದಲ್ಲಿ ಕರೆಕ್ಟ್ ಹೇಳಿದ್ರಿ, 1 ಲಕ್ಷಕ್ಕೆ
ಕೊಡ್ಬೇಕಾಗಿದೆ, ಇದು DC ಅವ್ರಿಗೂ ಕೂಡ ತಲುಪಬೇಕು ಅನ್ನೋದು ಇಡೀ ಆಡಿಯೋದಲ್ಲಿ. ಹಂಗಂದ್ರೆ ನೀವು ಅದನ್ನ ಮಾತಾಡಿದ್ರಿ.
ಆಡಿಯೋ ಇವ್ರು ಮಾಡ್ಕೊಂಡಿರೋದು, ನಾವಲ್ಲ ಆಡಿಯೋ.
ಅದ್ರಲ್ಲಿ ಉಮೇಶ್ ಅನ್ನೋ ಒಂದು ಹೆಸರು ಬಳಸ್ತಿರಲ್ಲ,
ಒಂದ್ ನಿಮಿಷ, ನಾವು ಯಾಕೆ ಕೇಳ್ಕೊಂಡು ಅಂದ್ರೆ ಬಿಡಿಸಿ ಹೇಳ್ಬಿಡ್ತೀವಿ
ಯಾವ ಉಮೇಶ್?
ಅಲ್ಲ, ಫಸ್ಟ್ ಕ್ಲಾರಿಫಿಕೇಶನ್ ಮಾಡಿ. ಉಮೇಶ್ ಯಾರು?
ಸರ್. ನಾನು ಉಮೇಶು ಅಂತ ಹೇಳಿದ್ದೀನಿ, ಒಬ್ಬೊಬ್ರಿಗೆ ಫೋನ್ ಮಾಡಿದ್ದೀನಿ ಸರ್.
ಅಣ್ಣ, ಅದೇ ಯಾರಣ್ಣ ಅವರು?
ಸರ್
ಸರ್, ಆ ಆಡಿಯೋದಲ್ಲಿ ಫೈನಾನ್ಸ್ ಉಮೇಶ್ ಅಂತ ಬಳಸಿದ್ರಿ ನೀವು. ಯಾವ ಉಮೇಶ್ ಅವರು, ಯಾರು ಕೊಟ್ಟಿದ್ರಿ ದುಡ್ಡನ್ನ?
ನಾವು ಹೇಳ್ತೀವಿ ದುಡ್ಡು ಯಾರಿಗೂ ಕೊಟ್ಟಿಲ್ಲ, ಇನ್ನ ದುಡ್ಡು ಬಂದಿಲ್ಲ. ನಾವು ಹೆಸರು ಉಪಯೋಗಿಸ್ಕೊಂಡಿದ್ದೀನಿ.
ಅದೇ ಯಾರದು?
ಯಾಕೆ ಹಣ ಉಮೇಶ್ ಅಣ್ಣನ ಹೆಸರು ಉಪಯೋಗಿಸ್ಕೊಂಡೆ. ಯಾಕೆ ಉಪಯೋಗಿಸ್ಕೊಂಡೆ?
ಯಾಕೆ
ಯಾಕೆ ಉಪಯೋಗಿಸ್ಕೊಂಡೆ? ಅಲ್ಲಲ್ಲ ಯಾಕೆ ಉಪಯೋಗಿಸ್ಕೊಂಡೆ ಅಂದ್ರೆ, ನಾನು ನಮ್ಮ ವಾಟರ್ ಮ್ಯಾನ್ಗಳೆಲ್ಲ ಸ್ವಲ್ಪ ಕಾಸು ಕೊಡೋಕೆ ಎಡವಟ್ ಮಾಡ್ಬಿಟ್ರು. ನನ್ ಬಂಡವಾಳ ಹಾಕಿದೆ 8-9 ಲಕ್ಷ ಸಾಲ ಮಾಡಿದ್ದೆ, ಬಡ್ಡಿ ಕಟ್ಟಿದ್ದೀನಿ ಕೈಯಿಂದ
ಸರ್, ಯಾಕೆ ಬಂಡವಾಳ ಹಾಕಿದ್ರಿ ಸರ್? ದುಡ್ಡು ಆಗೋಕೆ?
ಸರ್. ಎಲ್ಲೇ ಒಂದು ಒಂದು ಯಾವುದೇ ಒಂದು ಅಧಿಕಾರಿ ತಕೋದ್ರು ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೆಲಸ ಇಲ್ಲ ಸರ್.
ಯಾವ್ಯಾವ ಅಧಿಕಾರಿ ಕೊಟ್ಟಿದ್ದೀರಿ?
ಅದು ಅದನ್ನೆಲ್ಲ ಹೇಳಕ್ ಪಬ್ಲಿಕ್ ಮಾಡಕ್ಕಲ್ಲ ಸರ್.
ಸರ್, ಈಗ ತಗೊಳ್ಳೋದು ತಪ್ಪು, ಕೊಟ್ಟಿರೋದು ತಪ್ಪು, ತಗೊಂಡಿರೋದು.
ಅದು ಪರ್ಸನಲ್ ನಾನು ಮಾಡಿದ್ದೀನಿ, ಅದು ಪರ್ಸನಲ್ ಸರ್ ನಾನು ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ವಾಪಸ್ ಕೇಳಿದ್ದೀನಿ ಇವ್ರ ಹತ್ರ, ಕೊಡಿ ಸ್ವಾಮಿ ಹಿಂಗೆ ನಾನು ಖರ್ಚು ಮಾಡಿದ್ದೀನಿ, ನಾನು ಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ಅಧಿಕಾರಿ ಹೆಸರು ಹೇಳಿದ್ದೀನಿ ನಾನು.
ರೀ, ಒಂದು ಕ್ಲಾರಿಫಿಕೇಶನ್ ಮಾಡ್ರಿ. ನೀವು ನಿಮ್ ಸ್ವಂತ ದುಡ್ಡು ಖರ್ಚು ಮಾಡಿದೀರ ಅಂದ್ರೆ ಉಮೇಶ್ ಫೈನಾನ್ಸ್ ಉಮೇಶ್ ಅವ್ರಿಗೆ ಕೊಡ್ಬೇಕು 15% ಅಂತ ಯಾಕೆ ಕೊಡ್ತೀರಾ? ಅದೇ ಹೇಳಿ.
ಯಾಕೆ ಹೇಳ್ದೆ ಅಂದ್ರೆ ಇವ್ರು ಅಮೌಂಟ್ ಕೊಡ್ತಾರೆ ಅದ್ರಕೊಂಡು ನನಗೆ,
ಉಮೇಶ್ ಹೆಸರು
ಇಲ್ಲಾಂದ್ರೆ ನನ್ಗೆ ಅಮೌಂಟ್ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಅವತ್ತು ಹೇಳಿದ್ದೀನಿ ಸತ್ಯ. ಈ ಅಮ್ಮನ್ಗೆ,
ಈಗ ಇವ್ರೊಬ್ರಿಗೆ ಫೋನ್ ಅಲ್ಲ, ಈಗ
ಈ ಅಮ್ಮನ್ ಸತ್ಯ ಹೇಳಿದ್ದೀನಿ ನಾನು,
ಅಲ್ಲ ರೀ, ಉಮೇಶ್ ಹೆಸರು ಹೇಳಿದ ತಕ್ಷಣ ಎಲ್ಲರೂ ಯಾಕೆ ಕೊಡ್ಬೇಕು ಹಾಗಾದ್ರೆ?
ಎಲ್ಲರಿಗೂ ಹೇಳಿಲ್ಲ ನಾನು.
ಎಷ್ಟು ಜನ ಮಾಡಿದ್ರಿ ಸರ್ ಫೋನ್ ಈ ತರ?
ಒಬ್ರೆ, ಇವ್ರೊಬ್ರೆ, ಒಬ್ರತನೇ ನಾನು ಮಾತಾಡಿರೋದು
ಅವ್ರೊಬ್ರತ್ರನೇ ಕೇಳಿದ್ರ?
ಅಂದ್ರೆ ಆಡಿಯೋ ಅವ್ರೊಬ್ಬರದೇ ಇದಾಗಿರೋದು.
ಬೇರೆ ವಾಟರ್ ಮ್ಯಾನ್ಗಳ ಹತ್ರ ಯಾಕೆ ಕೇಳಿಲ್ಲ ಸರ್? ಬೇರೆ ವಾಟರ್ ಮ್ಯಾನ್ಗಳ ಹತ್ರ ಖರ್ಚು ಮಾಡಿದ್ರಲ್ಲ,
ಸರ್. ಎಲ್ಲಾರು 24 ಜೊತೆಲಿ ಇರೋರು, ಅವ್ರಿಗೂ ಎಲ್ಲ ಗೊತ್ತಿತ್ತು ವಾತಾವರಣ. ಇವ್ರೊಬ್ರು ನಮ್ಗೆ ಟಚ್ ಇರ್ಲಿಲ್ಲ, ಅವ್ರ ಅಣ್ಣ ನಮ್ಗೆ ಟಚ್ ಹಾಕಿಲ್ಲ, ಈ ಅಮ್ಮ ಟಚ್ ಇರೋರು, ಇದರೆಲ್ಲ ಇಲ್ಲೇ ಇರೋರ್ ಜೊತೆಲಿ.
ಸರ್, ಈಗ 7-8 ಲಕ್ಷ ಖರ್ಚು ಮಾಡಿದಿಲ್ಲ.
ಬೇರೆಯವ್ರ ಹತ್ರ ಎಲ್ಲ ಈಸ್ಕೊಂಡಿದ್ರ ಸರ್ ಹಾಗಿದ್ರೆ?
ಇನ್ನ ಯಾರು ಕೊಟ್ಟಿಲ್ಲ ಸರ್ ನಮ್ಗೆ.
ಇನ್ನು ಕೊಡ್ಲೇ ಇಲ್ಲ 9 ಲಕ್ಷ. 9 ಲಕ್ಷ ಇನ್ನು ಯಾರು?
ಅದೇ ಸರ್, ಇದು ಪ್ರೆಸ್ ಮೀಟಲ್ಲಿ ಎಲ್ಲ ಪಬ್ಲಿಕ್ ಮಾಡಿಸ್ಬಿಟ್ರು.
ಹಾ
1.5 ಲಕ್ಷ ಕೊಟ್ಟನಂತೆ ಒಬ್ಬ, ಒಬ್ಬ 5 ಲಕ್ಷ ಕೊಟ್ಟವನಂತೆ, ಒಬ್ಬ 40 ಲಕ್ಷ.
ಅಣ್ಣ, ಈಗ 9 ಲಕ್ಷ ಎಷ್ಟು ರಿಕವರಿ ಆಗಿದೆ ನಮ್ಗೆ?
ಇನ್ನ ನನ್ನ ಹತ್ರಕ್ಕೆ ಯಾವ್ದು ಬಂದಿಲ್ಲ, ಇನ್ನ ಯಾವ್ದು ಬಂದಿಲ್ಲ.
ಯಾವ್ದು ಬಂದಿಲ್ಲ. ಎಲ್ಲರೂ ದುಡ್ಡು ರಿಲೀಸ್ ಮಾಡ್ಕೊಂಡಿದ್ದೀರಿ.
ದುಡ್ಡೆಲ್ಲ ರಿಲೀಸ್ ಆಗ್ಬಿಟ್ಟು ಕಮಿಷನರ್ ಎಷ್ಟು ಸರ್ ಇದು?
ಅವ್ರವ್ರ ಅವ್ರ ಅಕೌಂಟ್ ಹೋಯ್ತು, ಯಾರಿಗೂ ಇಲ್ಲ.
ಸರ್, 9 ಲಕ್ಷ ಯಾವ್ಯಾವ ಅಧಿಕಾರಿ ಕೊಟ್ಟಿದ್ದೀರಿ ಸರ್?
ಇಲ್ಲಿ ಯಾವ ಅಧಿಕಾರಿಗೂ ನಾವು 1 ರೂಪಾಯಿ ಲಂಚ ಕೊಟ್ಟಿಲ್ಲ.
ಶಿವಕುಮಾರ್ ಅವರೇ.
ನಾವು ಯಾವ ಅಧಿಕಾರಿಗೂ ದುಡ್ಡು ಕೊಡ್ತೀವಿ ಅಂತ ನಾವು ಯಾರ ಹತ್ರನೂ ಹೋಗಿ ಕೇಳ್ಕೊಂಡಿಲ್ಲ. ಅಲ್ಲಲ್ಲ, ಒಂದ್ ನಿಮಿಷ. ಅದನ್ನ ಸರ್, ಅದನ್ನ ನಮ್ಮ ಬರೀ ವಾಟರ್ ಮ್ಯಾನ್ಗಳು ನಾವು ಕುತ್ಕೊಂಡು ಮಾತಾಡ್ಕೊಂಡಿರೋದಿದ್ದು. ನಾವು ಇಲ್ಲಿ ಯಾವ ಅಧಿಕಾರಿ ಹೋಗಿ ಮಾತಾಡಿಲ್ಲ ಅಮೌಂಟು, ನಾವು ಇಲ್ಲ ಉಮೇಶ್ ಅಣ್ಣಗೂ ಹೋಗಿಲ್ಲ, ಇಲ್ಲ ದೇವರಾಜ್ ಹತ್ರಕ್ಕೂ ಹೋಗಿಲ್ಲ, ನಾವು ಅಮೌಂಟ್ ಕೊಡ್ತೀವಿ ಅಂತ ಏನು ಮಾತಾಡಿಲ್ಲ. ನಮ್ಮ ಗ್ರೂಪಲ್ಲಿ ನಾವೇ ಕುತ್ಕೊಂಡು ಮಾತಾಡ್ಕೊಂಡು ಏನೋ ನೀನ್ ಮಾಡ್ತಾ ಇದೆಯಪ್ಪ, ಹೋರಾಟ ಮಾಡು, ಹೋರಾಟ ಮಾಡಿದ್ಕೆ ನಾವೆಲ್ಲ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಅವತ್ತು 8 ವರ್ಷ 9 ವರ್ಷದಿಂದ ಒಪ್ಕೊಂಡಿದ್ರು.
ಹೋರಾಟ ಬೇರೆ ಸರ್, ಖರ್ಚು ಮಾಡೋದು ಬೇರೆ ಸರ್.
ಅದೇ ಸರ್, ಕೊಡ್ತೀವಿ ಅಂತ ಒಪ್ಕೊಂಡಿದ್ರು.
ಅಲ್ಲ, ನೀವು ಮತ್ತೆ ಹೇಳಿದ್ರಿ 9 ಲಕ್ಷ ಖರ್ಚಾಗಿದೆ ಅಂತ.
ಹೋರಾಡಿದ್ದೀನಿ ಸರ್, ನಾನು ಹೋರಾಟ ಮಾಡಿ ಖರ್ಚು ಮಾಡಿದ್ದೀನಿ, ಅದನ್ನ ಕೊಡ್ತೀವಿ ಅಂದ್ರು. ಅದೆಲ್ಲ ಹೇಳಲ್ಲ ಸರ್. ಅದು ಕೊಟ್ಟಿದ್ದೀನಿ, ಎಲ್ಲಿ ಕೊಟ್ಟೋ ಏನೇನ್ 9 ವರ್ಷದಿಂದ ಎಲ್ಲೆಲ್ಲಿ ಹೋಗಿ ನನಗೆ ಗೊತ್ತಿಲ್ಲ ಸರ್, ಮರ್ತೇ ಹೋಗಿದೀವಿ.
Thank you sir, thank you.
ಯಾಕೇನು 9 ವರ್ಷದಿಂದ ತಿರ್ಗಿಲ್ಲ. ಫೋಟೋ ಬಿಚ್ಚ್ರಿ, ಸತ್ಯ ಒಪ್ಕೋತೀನಿ, ಫೋಟೋ ಬಿಚ್ಚದ
ಸರ್. 8-9 ಲಕ್ಷ ಖರ್ಚು ಮಾಡಿದೀವಿ ಅಂದಿರಲ್ಲ ಸರ್, ಎಲ್ಲಿ ಖರ್ಚಾಯ್ತು ಸರ್ ಅದು?
ಸರ್. ಅದು ನಾನು ಎಲ್ಲೋ ಯಾರಿಗೋ ಹೆಂಗೋ ಏನೋ ಮಾಡ್ದೆ ಸರ್. ಈಗ ನಾನು ಅವೆಲ್ಲ ಪಬ್ಲಿಕ್ ಮಾಡಕ್ ಆಗಲ್ಲ ಸರ್. ಯಾಕೇನು
ಮುಖ್ಯ ಅಧಿಕಾರಿ
ನಾನ್ ಸ್ವಂತ ಮಾಡಿರೋ ಸರ್, ನನ್ ಸ್ವಂತ ಇಲ್ಲಲ್ಲ, ನಾನ್ ಬೇರೆ ಕಡೆ ಮಾಡಿದ್ದು. ಇಲ್ಲಂತೂ ಸತ್ಯವಾಗಿ ಹೇಳ್ತಾ ಇದ್ದೀನಿ. ನಾನು ಅದಕ್ಕೆ ಫೋಟೋ ತರಿಸಿದ್ದೀನಿ. ನಾವ್ ಯಾವ ಅಧಿಕಾರಿಗೆ ಆಗ್ಲಿ ನಾವ್ ಯಾವ ಅಧಿಕಾರಿಗೂ ಲಂಚ ಕೊಟ್ಟಿಲ್ಲ. ನಾವೇನಂತ ಕೇಳ್ಕೊಂಡು ಆದೇಶ ಆಗದೆ, ನೀವು ಆದೇಶ ಅದೇ ಆದೇಶ ಕೊಡಿ ಅಂತ ಕೇಳಿದ್ವಿ. ಇಲ್ಲ ಸರ್, ಇದು ಯಾಕೆಂದ್ರೆ ನನ್ನ ಜೀವನದ ಪ್ರಶ್ನೆ ಇದು. ನೋಡಿ ಸರ್, ಅಲ್ಲಲ್ಲ ಸರ್, ಅಲ್ಲಲ್ಲ, ಇರೋದು ಸತ್ಯ ಒಪ್ಕೊಳ್ಳೋಣ. ಇಲ್ಲೇನು ನಾಲ್ಕು ಜನ ಕದ್ದಿ ಮಾತಾಡಕ್ ಆಗಲ್ಲ ನನ್ನ ಕೈಲಿ. ಇವತ್ತು ನನ್ನ ತಲೆ ಮೇಲೆ ಅಷ್ಟು ಭಾರ ಹೊರ್ಸ್ಬಿಟ್ಟವ್ರೆ. ನಾನು ಖರ್ಚು ಮಾಡಿ ನಮ್ಮ ಆಟೋ ಮೇಲೆ ನನ್ನ ಹತ್ರ ಏನೋ ಮಾತಾಡ್ಕೊಂಡಿದ್ದಕ್ಕೆ ಅದನ್ನ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ದೀನಿ ಹೊರತು ಇಲ್ಲಿ ನಾನು ಯಾರಿಗೂ ಕೊಟ್ಟಿಲ್ಲ. ಈ ಯಾವ ಎಲ್ಲ ದೇವ್ರ ಮೇಲೂ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ಗೆ ಯಾರೂ ಲಂಚ ಅಂತ ಕೊಟ್ಟಿಲ್ಲ. ನಾನು ಯಾವ ಅಧಿಕಾರಿಗೂ ಕೂಡ ನಾನು ಲಂಚ ಕೊಟ್ಟಿಲ್ಲ. ನಾನು ಮಾತಾಡ್ಕೊಂಡ್ ಬಂದಿದ್ದೀನಿ, ನಾನು ಕೆಲಸ ಮಾಡ್ಸ್ಕೊಂಡ್ ಬಂದಿದ್ದೀನಿ,
Okay sir.
ನಾನು ರಿಕ್ವೆಸ್ಟ್ ಮಾಡಿ ಕೆಲಸ ಮಾಡ್ಸ್ಕೊಂಡ್ ಬಂದಿದ್ದೀನಿ.
ನಿಮ್ ನಂಬಿಕೆಯಲ್ಲಿ ರೆಕಾರ್ಡ್ ಮಾಡ್ಕೊಂಡ್ರೆ ನೀವು.
ಸ್ವಂತ ಅವ್ರ ಅಣ್ಣ ಮಾಡಿದ್ರು ಅದು ರೆಕಾರ್ಡ್ ಐತೆ, ಅಲ್ಲಿ ರೆಕಾರ್ಡ್.